ಸ್ವಾಮೀಜಿ ಹತ್ಯೆಗೆ ಸ್ಕೆಚ್ ನಡೆದತ್ತಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಕಲಬುರಗಿಯಲ್ಲಿ ರಕ್ತದೋಕುಳಿಯನ್ನ ಹರಿಸೋಕೆ ಪ್ಲಾನ್ ಮಾಡಲಾಗಿತ್ತು ಅನ್ನೋ ಆರೋಪ. Andola Siddalinga Swamiji ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಬಿಜೆಪಿ ನಾಯಕರು ಹಾಗೂ ನನ್ನನ್ನ ಕೊಲೆಗೆ ಯತ್ನ ಮಾಡಲಾಗಿದೆ, ಸಂಚನ್ನ ರೂಪಿಸಲಾಗಿತ್ತು, ಗುತ್ತಿಗೆದಾರ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಕಲಬುರಗಿಯಲ್ಲಿ Andola Siddalinga Swamiji ಹೇಳಿಕೆ ನೀಡಿದ್ದಾರೆ.
ಹಿಂದೆ ಆದಂತಹ ಘಟನೆಗಳು ಜನರು ಮರೆಯುವಷ್ಟರಲ್ಲಿಯೇ ಪುನಃ ಕಲಬುರಗಿ ಮಹಾನಗರ, ಕಲಬುರಗಿ ಜಿಲ್ಲೆ ರಾಜ್ಯ ಮತ್ತು ದೇಶದ ಗಮನವನ್ನು ಸೆಳೀತಾ ಇದೆ. ಅನೇಕ ಪ್ರಕರಣಗಳನ್ನು ನಾವು ನೀವು ಕೂಡ ನೋಡಿದ್ದೀವಿ. ಅವೆಲ್ಲವೂ ಮಾಸುವ ಮುನ್ನವೇ ವಿಶೇಷವಾದಂತಹ ಘಟನೆಗಳು ನಮ್ಮ ಕಲಬುರಗಿಯಲ್ಲಿ ನಡೀತಾ ಇದ್ದಾವೆ. ಯಾವ ಕಾರಣಕ್ಕಾಗಿ ಈ ಮುಖಂಡರ ಹತ್ಯೆಯನ್ನ ಮಾಡಬೇಕು ಅಂತ ಇವರು ನಿರ್ಧಾರ ಮಾಡಿದ್ದಾರೆ? ಕೇವಲ ಇದು ಒಂದು ಹಾಳೆಯಲ್ಲಿ ಬರೆದಂತಹ ಬರವಣಿಗೆ ಅಂತ ನಿರ್ಲಕ್ಷ್ಯ ಮಾಡದೇನೆ ಇದನ್ನ ಗಂಭೀರವಾಗಿ ಜಿಲ್ಲಾಡಳಿತ ಸರ್ಕಾರ ತೆಗೆದುಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನ ನಾನು ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಆ ಯುವಕನನ್ನ ಈ ಗ್ಯಾಂಗ್ ಉಸ್ತುವಾರಿ ಮಂತ್ರಿಗೆ ಭೇಟಿ ಮಾಡಿಸಿದ್ದಾರೆ ಅಂತನೂ ಕೂಡ ಬರೆದಿದ್ದಾರೆ. ಈ ಗ್ಯಾಂಗ್ನ ಹಿತರಕ್ಷಣೆಗಾಗಿ ಉಸ್ತುವಾರಿ ಮಂತ್ರಿಗಳ ಕೃಪಾ ಕಟಾಕ್ಷ ಈ ಪ್ರಕರಣದಿಂದ ನಮಗೆ ಎದ್ದು ಕಾಣ್ತಾ ಇದೆ. ಇವ್ರ ಲೀಡರೇ ಒದೀರಿ ಹೊಡೀರಿ ಅನ್ಬೇಕಾದ್ರೆ ಇವರ ಅನುಯಾಯಿಗಳು ಅದಕ್ಕಿಂತಲೂ ಎರಡು ಹೆಜ್ಜೆ ಮುಂದೆ ಹೋಗಿ ಹತ್ಯೆ ಮಾಡುವಂತಹ ಕೃತ್ಯಕ್ಕೂ ಕೂಡ ಇವ್ರು ಕೈ ಹಾಕ್ತಾ ಇದ್ದಾರೆ. ಯಾಕೆ? ಹಿಂದೆ ಒಂದು ಬಲಾಢ್ಯ ಶಕ್ತಿ ಇದೆ ಅಲ್ಲ ಇವರಿಗೆ, ಆ ಶಕ್ತಿ ಪೊಲೀಸ್ ಇಲಾಖೆ, ನ್ಯಾಯಾಂಗ, ಶಾಸಕಾಂಗದಲ್ಲಿಯೂ ಕೂಡ ಹಸ್ತಕ್ಷೇಪ ಮಾಡುವಂತಹ ಬಲಾಢ್ಯ ವ್ಯಕ್ತಿ. ಹೌದು, ನಮ್ಮ ಕಲಬುರಗಿ ಮಹಾನಗರದ ಮಹಾಜಿಲ್ಲೆ ಇವರಿದ್ದಾರೆ ಅನ್ನುವ ಕಾರಣಕ್ಕಾಗಿ ಆನೆ ನಡೆದದ್ದೇ ದಾರಿ ಅನ್ನುವಂತಹ ರೀತಿಯಲ್ಲಿ ಇವರು ತಮ್ಮ ಕುಕೃತ್ಯಗಳನ್ನ ಸರಣಿ ರೀತಿಯಲ್ಲಿ ಕಲಬುರಗಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಸ್ವಾಮೀಜಿಯವರ ಸೇರಿ ಮತ್ತೆ 3 ಮಂದಿ ಹೆಸರುಗಳನ್ನು ಆ ಯಾರು ವ್ಯಕ್ತಿ ಸುಸೈಡ್ ಮಾಡ್ಕೊಂಡಿದ್ದಾನ ಅವನು ಎದುರಲ್ಲೇ ಕೂಡ ಇವರು ಚರ್ಚೆ ಮಾಡ್ತಕ್ಕಂಥ ವಿಷಯಗಳು ಏನೇನಿದೆ ಅಂತಕ್ಕಂಥ ಕೂಡ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದು ನಾವೆಲ್ಲರೂ ಕೂಡ ನೋಡಿದ್ವಿ. ಅದರಲ್ಲಿ ಸ್ವಾಮೀಜಿಯವರಾಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ನಾನಾಗಿರ್ಬೋದು ಅಥವಾ ಮಣಿಕಂಠ ರಾಠೋಡ್ ಆಗಿರ್ಬೋದು, ಇವರೆಲ್ಲ 4 ಜನ ಕೂಡ ಕೊಲೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಂಚು ಮಾಡಿ ಒಬ್ಬ ಸೊಲಾಪುರದವ, ಒಬ್ಬ ಅಕ್ಲೂಸ್ದವ ಅಂತಕ್ಕಂಥ ಇಬ್ಬರಿಗೆ ಸುಪಾರಿ ಕೊಟ್ಟಾರಂತಕ್ಕಂಥದ್ದು ಕೂಡ ಈಗಾಗಲೇ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದ. ನಾವು ಯಾವುದೇ ವಿಷಯಗಳು ಇವತ್ತು ನಾವು ಅಪೋಸಿಷನ್ ಇದ್ದರೂ ಯಾವುದೇ ಕೂಡ ಸರ್ಕಾರ ತಪ್ಪು ಮಾಡಿದಂಥ ಕೆಲಸಗಳು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಕೇಳ್ತಕ್ಕಂಥ ನಮ್ಮ ಕರ್ತವ್ಯದ ನಾವು ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾವು ಮಾತಾಡಬಾರ್ದ? ಸರ್ಕಾರ ಏನೇ ತಪ್ಪು ಮಾಡಿ ಕೆಲಸಗಳು ಮಾಡಿದ್ರು ಸರ್ಕಾರ ಈ ರೀತಿ ತಪ್ಪು ಮಾಡಿದಂತ ನಾವು ಕೇಳಬಾರ್ದ? ಅಥವಾ ಅವ್ರ ಬಗ್ಗೆ ನಾವು ಏನೋ ಮಾತನ್ನು ಕೂಡ ಆಡಬಾರ್ದ? ಇದು ಎಲ್ಲನೂ ಕೂಡ ನಾವು ಮಾತಾಡೋದಕ್ಕೆ ಇವ್ರಿಗೆಲ್ಲ ಮುಗಿಸಿದ್ರೆ ಮುಗಿದೋಯ್ತು, ಇನ್ನು ಮಾತ್ರ ಯಾರು ಮಾತಾಡೋರು ಇರಲ್ಲ ಅಂತಕ್ಕಂಥದ್ದು ಕೂಡ ಆ ಮಟ್ಟಿಗೆ ಕೂಡ ಚರ್ಚೆ ಮಾಡ್ಯಾರ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಗಿದ್ದ ವಿಷಯ ತಮ್ಮ ಎದುರು ಹೇಳಕ್ಕೆ ಬಯಸ್ತಾ ಇದ್ದೆ. ಇವಾಗ ಸೊಲ್ಲಾಪುರ ಇದಕ್ಕೆಲ್ಲ CBI ತನಿಖೆ ಆಗ್ಬೇಕು. ಅವ್ರ ಕಾಲಿಷ್ಟು ತೆಗಿಬೇಕು. ಆ ಹುಡುಗಂದ ಏನು ಸುಸೈಡ್ ಮಾಡ್ಕೊಂಡ ಸಚಿನ್ ಅವ್ನ ಕಾಲಿಷ್ಟು.
ಸ್ವಾಮೀಜಿ ಹತ್ಯೆಗೆ ಸ್ಕೆಚ್ ನಡೆದತ್ತಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಕಲಬುರಗಿಯಲ್ಲಿ ರಕ್ತದೋಕುಳಿಯನ್ನ ಹರಿಸೋಕೆ ಪ್ಲಾನ್ ಮಾಡಲಾಗಿತ್ತು ಅನ್ನೋ ಆರೋಪ. Andola Siddalinga Swamiji ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಬಿಜೆಪಿ ನಾಯಕರು ಹಾಗೂ ನನ್ನನ್ನ ಕೊಲೆಗೆ ಯತ್ನ ಮಾಡಲಾಗಿದೆ, ಸಂಚನ್ನ ರೂಪಿಸಲಾಗಿತ್ತು. ಗುತ್ತಿಗೆದಾರ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಕಲಬುರಗಿಯಲ್ಲಿ Andola Siddalinga Swamiji ಹೇಳಿಕೆ ನೀಡಿದ್ದಾರೆ.
ಹಿಂದೆ ಆದಂತಹ ಘಟನೆಗಳು ಜನರು ಮರೆಯುವಷ್ಟರಲ್ಲಿಯೇ ಪುನಃ ಕಲಬುರಗಿ ಮಹಾನಗರ, ಕಲಬುರಗಿ ಜಿಲ್ಲೆ ರಾಜ್ಯ ಮತ್ತು ದೇಶದ ಗಮನವನ್ನು ಸೆಳೀತಾ ಇದೆ.
ಅನೇಕ ಪ್ರಕರಣಗಳನ್ನು ನಾವು ನೀವು ಕೂಡ ನೋಡಿದ್ದೇವೆ. ಅವೆಲ್ಲವೂ ಮಾಸುವ ಮುನ್ನವೇ ವಿಶೇಷವಾದಂತಹ ಘಟನೆಗಳು ನಮ್ಮ ಕಲಬುರಗಿಯಲ್ಲಿ ನಡೀತಾ ಇದ್ದಾವೆ. ಯಾವ ಕಾರಣಕ್ಕಾಗಿ ಈ ಮುಖಂಡರ ಹತ್ಯೆಯನ್ನ ಮಾಡಬೇಕು ಅಂತ ಇವರು ನಿರ್ಧಾರ ಮಾಡಿದ್ದಾರೆ? ಕೇವಲ ಇದು ಒಂದು ಹಾಳೆಯಲ್ಲಿ ಬರೆದಂತಹ ಬರವಣಿಗೆ ಅಂತ ನಿರ್ಲಕ್ಷ್ಯ ಮಾಡದನೆ ಇದನ್ನ ಗಂಭೀರವಾಗಿ ಜಿಲ್ಲಾಡಳಿತ ಸರ್ಕಾರ ತೆಗೆದುಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನ ನಾನು ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಆ ಯುವಕನನ್ನ ಈ ಗ್ಯಾಂಗ್ ಉಸ್ತುವಾರಿ ಮಂತ್ರಿಗೆ ಭೇಟಿ ಮಾಡಿಸಿದ್ದಾರೆ ಅಂತನೂ ಕೂಡ ಬರೆದಿದ್ದಾರೆ. ಈ ಗ್ಯಾಂಗ್ನ ಹಿತರಕ್ಷಣೆಗಾಗಿ ಉಸ್ತುವಾರಿ ಮಂತ್ರಿಗಳ ಕೃಪಾ ಕಟಾಕ್ಷ ಈ ಪ್ರಕರಣದಿಂದ ನಮಗೆ ಎದ್ದು ಕಾಣ್ತಾ ಇದೆ. ಇವ್ರ ಲೀಡರೇ ಒದೀರಿ ಹೊಡೀರಿ ಅನ್ಬೇಕಾದ್ರೆ ಇವರ ಅನುಯಾಯಿಗಳು ಅದಕ್ಕಿಂತಲೂ ಎರಡು ಹೆಜ್ಜೆ ಮುಂದೆ ಹೋಗಿ ಹತ್ಯೆ ಮಾಡುವಂತಹ ಕೃತ್ಯಕ್ಕೂ ಕೂಡ ಇವ್ರು ಕೈ ಹಾಕ್ತಾ ಇದ್ದಾರೆ. ಯಾಕೆ? ಹಿಂದೆ ಒಂದು ಬಲಾಢ್ಯ ಶಕ್ತಿ ಇದೆ ಅಲ್ಲ ಇವರಿಗೆ. ಆ ಶಕ್ತಿ ಪೊಲೀಸ್ ಇಲಾಖೆ, ನ್ಯಾಯಾಂಗ, ಶಾಸಕಾಂಗದಲ್ಲಿಯೂ ಕೂಡ ಹಸ್ತಕ್ಷೇಪ ಮಾಡುವಂತಹ ಬಲಾಢ್ಯ ವ್ಯಕ್ತಿ. ಹೌದು, ನಮ್ಮ ಕಲಬುರಗಿ ಮಹಾನಗರದ ಮಹಾಜಿಲ್ಲೆ ಇವರಿದ್ದಾರೆ ಅನ್ನುವ ಕಾರಣಕ್ಕಾಗಿ ಆನೆ ನಡೆದದ್ದೇ ದಾರಿ ಅನ್ನುವಂತಹ ರೀತಿಯಲ್ಲಿ ಇವರು ತಮ್ಮ ಕುಕೃತ್ಯಗಳನ್ನ ಸರಣಿ ರೀತಿಯಲ್ಲಿ ಕಲಬುರಗಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಸ್ವಾಮೀಜಿಯವರ ಸೇರಿ ಮತ್ತೆ 3 ಮಂದಿ ಹೆಸರುಗಳನ್ನು ಆ ಯಾರು ವ್ಯಕ್ತಿ ಸುಸೈಡ್ ಮಾಡ್ಕೊಂಡಿದ್ದಾನ ಅವನ ಎದುರಲ್ಲೇ ಕೂಡ ಇವರು ಚರ್ಚೆ ಮಾಡ್ತಕ್ಕಂಥ ವಿಷಯಗಳು ಏನೇನಿದೆ ಅಂತಕ್ಕಂಥ ಕೂಡ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದು ನಾವೆಲ್ಲರೂ ಕೂಡ ನೋಡಿದ್ವಿ. ಅದರಲ್ಲಿ ಸ್ವಾಮೀಜಿಯವರಾಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ನಾನಾಗಿರ್ಬೋದು ಅಥವಾ ಮಣಿಕಂಠ ರಾಠೋಡ್ ಆಗಿರ್ಬೋದು, ಇವರೆಲ್ಲ 4 ಜನ ಕೂಡ ಕೊಲೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಂಚು ಮಾಡಿ ಒಬ್ಬ ಸೊಲಾಪುರದವ, ಒಬ್ಬ ಅಕ್ಲೂಸ್ದವ ಅಂತಕ್ಕಂಥ ಇಬ್ಬರಿಗೆ ಸುಪಾರಿ ಕೊಟ್ಟಾರಂತಕ್ಕಂಥದ್ದು ಕೂಡ ಈಗಾಗಲೇ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದ.
ನಾವು ಯಾವುದೇ ವಿಷಯಗಳು ಇವತ್ತು ನಾವು ಅಪೋಸಿಷನ್ ಇದ್ದರೂ ಯಾವುದೇ ಕೂಡ ಸರ್ಕಾರ ತಪ್ಪು ಮಾಡಿದಂಥ ಕೆಲಸಗಳು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಕೇಳ್ತಕ್ಕಂಥ ನಮ್ಮ ಕರ್ತವ್ಯದ ನಾವು ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾವು ಮಾತಾಡಬಾರ್ದ? ಸರ್ಕಾರ ಏನೇ ತಪ್ಪು ಮಾಡಿ ಕೆಲಸಗಳು ಮಾಡಿದ್ರು ಸರ್ಕಾರ ಈ ರೀತಿ ತಪ್ಪು ಮಾಡಿದಂತ ನಾವು ಕೇಳಬಾರ್ದ? ಅಥವಾ ಅವ್ರ ಬಗ್ಗೆ ನಾವು ಏನೋ ಮಾತನ್ನು ಕೂಡ ಆಡಬಾರ್ದ? ಇದು ಎಲ್ಲನೂ ಕೂಡ ನಾವು ಮಾತಾಡೋದಕ್ಕೆ ಇವ್ರಿಗೆಲ್ಲ ಮುಗಿಸಿದ್ರೆ ಮುಗಿದೋಯ್ತು, ಇನ್ನು ಮಾತ್ರ ಯಾರು ಮಾತಾಡೋರು ಇರಲ್ಲ ಅಂತಕ್ಕಂಥದ್ದು ಕೂಡ ಆ ಮಟ್ಟಿಗೆ ಕೂಡ ಚರ್ಚೆ ಮಾಡ್ಯಾರ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಗಿದ್ದ ವಿಷಯ ತಮ್ಮ ಎದುರು ಹೇಳಕ್ಕೆ ಬಯಸ್ತಾ ಇದ್ದೆ. ಇವತ್ತು ಸೊಲ್ಲಾಪುರ ಇದಕ್ಕೆಲ್ಲ CBI ತನಿಖೆ ಆಗ್ಬೇಕು. ಅವ್ರ ಕಾಲಿಷ್ಟು ತೆಗಿಬೇಕು. ಆ ಹುಡುಗಂದ ಏನು ಸುಸೈಡ್ ಮಾಡ್ಕೊಂಡ ಸಚಿನ್ ಅವ್ನ ಕಾಲು.